ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚೈತ್ರಾ ಕುಂದಾಪುರ ಮದುವೆಯಾಗಿ ಜಸ್ಟ್ ಒಂದು ವಾರ ಆಗಿದೆ ಅಷ್ಟೇ. ಈಗ ತಾನೇ ಗಂಡ ಹೆಂಡತಿ ಟೆಂಪಲ್ ರನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ಅವರ ತಂದೆ ಕೊಟ್ಟಿದ್ದ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ಜನ್ಮ ಕೊಟ್ಟ ತಂದೆಯೇ ಮಗಳ ಬಗ್ಗೆ ಹೀಗೆಲ್ಲ ಹೇಳೋದು ಕಮ್ಮಿ. ಅದರಲ್ಲೂ ಮದುವೆಯಾದ ಒಂದೇ ಒಂದು ವಾರಕ್ಕೆ ಮಗಳ ಬಗ್ಗೆ ದೊಡ್ಡ ದೊಡ್ಡ ಆರೋಪ ಮಾಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಮಗನೂ ಕಳ್ಳಾನೆ, ಅಳಿಯಾನೂ ಕಳ್ಳಾನೆ, ಅವರಿಬ್ರು ಕಳ್ಳಂದಿರೆ. ಎಷ್ಟೋ ಜನರಿಗೆ ಮೋಸ ಮಾಡಿದ್ದಾರೆ. ಉದ್ಯಮಿ ಗೋವಿಂದ ಪೂಜಾರಿಗೂ ಟೋಪಿ ಹಾಕಿ ಹಣ ಹೊಡೆದಿದ್ದಾರೆ. ಇಂಥ ಹೆಣ್ಮಕ್ಳು ಯಾರಿಗೂ ಹುಟ್ಟಬಾರದು ಅಂತ ನೇರವಾಗಿ ಆರೋಪ ಮಾಡಿದ್ರು. ಇದಕ್ಕೆ ಚೈತ್ರ ಹಾಗೂ ಅವರ ತಾಯಿ ಒಂದಿಷ್ಟು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಆದ್ರೆ ತಂದೆ ಮಗಳ ಕಿತ್ತಾಟ ಮಾತ್ರ ನಿಂತಿರ್ಲಿಲ್ಲ. ಇದೀಗ ಮತ್ತೊಂದು ಹಂತಕ್ಕೆ ಹೋಗಿ ನಿಂತಿದೆ. ಚೈತ್ರಾ ಕುಂದಾಪುರ ಅವರ ಅಕ್ಕನ ಗಂಡ ಹೊಸ ಬಾಂಬ್ ಹಾಕಿದ್ದಾನೆ. ನಾದಿನಿ ಬಗ್ಗೆ ಆಡಿರೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಚೈತ್ರಾ ಕುಂದಾಪುರ ಅವರ ಭಾವ ಏನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ಹೇಳ್ಬಿಡ್ತೀವಿ, ಆಮೇಲೆ ಬೇರೆ ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀವಿ. ಚೈತ್ರಾ ಅವರ ಹಗರಣ ಆಗುವ ಮೊದಲು ನಾನು ಶ್ರೀರಾಮ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿದ್ದೆ. ಒಂದು ಬಾರಿ ಚೈತ್ರಾ ಮತ್ತು ಶ್ರೀಕಾಂತ್ ಬಂದು 50 ಲಕ್ಷ ಡೆಪಾಸಿಟ್ ಮಾಡಲು ಹೇಳ್ತಾರೆ. ಕಾರ್ಯದರ್ಶಿಗಳ ಬಳಿ ಕೇಳಿ ನಾನು ಡೆಪಾಸಿಟ್ ಮಾಡಿದೆ. ಅಪ್ಪ ಅಮ್ಮನ ಹೆಸರಲ್ಲಿ ಡೆಪಾಸಿಟ್ ಮಾಡಲು ಹೇಳಿದ್ರು. ಇದು ಮಂತ್ರಿಗಳ ದುಡ್ಡು, ಕಡಿಮೆ ಅವಧಿಯಲ್ಲಿ ಡೆಪಾಸಿಟ್ ಮಾಡ್ತೇವೆ, ಆಮೇಲೆ ತೆಗಿತೀವಿ ಅಂದಿದ್ಲು. ಎಲ್ಲ ಪತ್ರಗಳಿಗೂ ಅವಳೇ ಸಹಿ ಮಾಡಿದ್ಲು. ಸ್ವಲ್ಪ ಟೈಮ್ನ ನಂತರ ಡೆಪಾಸಿಟ್ ಆಧಾರದಲ್ಲಿ ಸಾಲ ಮಾಡಿದ್ಲು. ಆಗ ಎಕ್ಸ್ಟ್ರಾ ಬಡ್ಡಿಯನ್ನ ನಾನೇ ಕೊಡ್ತೀನಿ, ಬಾಂಡ್ ಮೇಲೆ ಲೋನ್ ಕೊಡಿ ಅಂತ ಹೇಳಿದ್ಲು. ಇವರ ಮಾತನ್ನ ನಂಬಿ ನಾನು ಸಾಲ ಮಾಡಿಕೊಟ್ಟೆ. ಉಪ್ಪೂರು ಬ್ರಾಂಚ್ನಲ್ಲಿ ಇದ್ದಾಗ ಎಲೆಕ್ಷನ್ ಟೈಮ್ನಲ್ಲಿ 2 ಕೋಟಿ ರೂಪಾಯಿ ತಗೊಂಡು ಬಂದಿದ್ರು. ಹೀಗಾಗಿ ಡೆಪಾಸಿಟ್ ತೆಗೆದುಕೊಳ್ಳಲು ಕಾರ್ಯದರ್ಶಿಯವರು ಸೂಚಿಸಿದ್ರು. ಈ ವೇಳೆ ಸ್ವಲ್ಪ ಹಣವನ್ನ ಲಾಕರ್ನಲ್ಲಿ ಇಟ್ಟು ಹೋಗಿದ್ರು. ಸ್ವಲ್ಪ ಟೈಮ್ ಬಳಿಕ ಮನೆ ಕಟ್ಟಲು ಇದೇ ಡೆಪಾಸಿಟ್ ಮೇಲೆ ಸಾಲ ಮಾಡಿ ಕೊಡಿ ಅಂತ ಹೊಸ ಕಥೆ ಕಟ್ಟಿದ್ರು. ಆಗ ಸಾಲಕ್ಕೆ ಒರಿಜಿನಲ್ ಬಾಂಡ್ ಬೇಕು ಅಂತ ಕೇಳಿದೆ. 2 ಬಾರಿಯೂ ನೀವು ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ, ಈ ಬಾರಿ ಒರಿಜಿನಲ್ ಬಾಂಡ್ ಬೇಕು, ಮುಂದೆ ತೊಂದರೆ ಆಗಬಹುದು ಅಂತಾನೂ ಹೇಳಿದ್ದೆ. ಆಗ ಒರಿಜಿನಲ್ ಬಾಂಡ್ ಮಿಸ್ಪ್ಲೇ ಆಗಿದೆ ಅಂತ ಏನೇನೋ ಕಥೆ ಹೇಳಿದ್ರು. ಮೊದಲೇ ನಾದಿನಿ ಹೆಂಡತಿ ತಂಗಿ ಬೇರೆ, ಹೀಗಾಗಿ ಗೊತ್ತಿರೋರು ಅಂತ ನಂಬಿಕೆಯಿಂದ ಸಾಲ ಮಾಡಿಕೊಟ್ಟೆ. ಇದಾಗಿ 1.5 ತಿಂಗಳಲ್ಲಿ ಇಬ್ರು ಅರೆಸ್ಟ್ ಆದ್ರು. ಈ ವೇಳೆ ನಾನು ಸಮಸ್ಯೆಯಲ್ಲಿದ್ದೇನೆ, ಲಾಕರ್ನಲ್ಲಿ ಹಣ ಇಟ್ಟಿದ್ದು ಅಥವಾ ಡೆಪಾಸಿಟ್ ಮಾಡಿದ್ದನ್ನ ಯಾರಿಗೂ ಹೇಳಬೇಡಿ ಅಂದಿದ್ಲು. ಒಂದು ವೇಳೆ ನೀವು ಮಾಹಿತಿ ಕೊಟ್ರೆ ನಾನು ಸಮಸ್ಯೆಯಲ್ಲಿ ಸಿಕ್ಕಿ ಬೀಳ್ತೇನೆ, ಆಮೇಲೆ ಸಂಬಂಧ ಏನು ನೋಡೋದಿಲ್ಲ, ನಾನು ಏನನ್ನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಅಂತ ಬೆದರಿಕೆ ಹಾಕಿದ್ಲು. ಯಾವಾಗ ಚೈತ್ರಾ ಜೊತೆ ಶ್ರೀಕಾಂತ್ನೂ ಅರೆಸ್ಟ್ ಮಾಡಿದ್ರು. ಕೊನೆಗೊಂದು ದಿನ ಶ್ರೀಕಾಂತ್ನನ್ನ ಚೈತ್ರಾ ಭಾವ ಕೆಲಸ ಮಾಡೋ ಬ್ಯಾಂಕ್ಗೆ ಕರೆ ತರ್ತಾರೆ.
ಈ ವೇಳೆ ಎಲ್ಲಾ ವಿಷಯವನ್ನ ಹೇಳಬೇಕಾಯಿತು. ಡೆಪಾಸಿಟ್ ಬಾಂಡ್ ಎಲ್ಲವೂ ಅಲ್ಲೇ ಸಿಕ್ಕಿದೆ. ಎಲ್ಲ ಒರಿಜಿನಲ್ ಬಾಂಡ್ ಕೂಡ ಲಾಕರ್ನಲ್ಲೇ ಇತ್ತು. ಲೋನ್ ಬಗ್ಗೆ ಯಾವುದೇ ಮಾಹಿತಿ ನೀಡಿರಲಿಲ್ಲ. ಆದ್ರೆ ನಾನೇ ಪೊಲೀಸರಿಗೆ ಮಾಹಿತಿ ನೀಡಿದ್ದೇನೆ ಅಂತ ಚೈತ್ರ ಹಗೆ ಸಾಧಿಸ್ತಿದ್ದಾಳೆ. ಜೈಲಿಂದ ಬಿಡುಗಡೆಯಾಗಿ ಬಂದ ಬಳಿಕ ಚೈತ್ರ ಮತ್ತು ಶ್ರೀಕಾಂತ್ ನನಗೆ ಉಲ್ಟಾ ಹೊಡೆದಿದ್ದಾರೆ. ನಾವು ಸಾಲ ಮಾಡಿದ ಬಗ್ಗೆ ನಿಮ್ಮ ಹತ್ತಿರ ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿದ್ಲು. ನನ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಬೇಕಾದ್ರೆ ಕೆಲಸ ಕಳೆದ್ಕೋ, ನಾನ್ ಸಾಲ ಮಾಡಿದ್ದನ್ನ ಒಪ್ಕೊಳ್ಳೋದಿಲ್ಲ, ನಮಗೆ ಯಾವುದೇ ಹಣ ಕೊಟ್ಟಿಲ್ಲ ಅಂತ ನನ್ನ ಹೆಂಡತಿಗೂ ನನಗೂ ಚಿತ್ರಹಿಂಸೆ ನೀಡ್ತಾ ಇದ್ದಾಳೆ, ಅವಳಿಗೆ ತಕ್ಕ ಶಿಕ್ಷೆಯಾಗಬೇಕು ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಚೈತ್ರ ಅವಳ ಸ್ವಂತ ಭಾವ ಮಾಡಿರೋ ಆರೋಪ ಇದು. ಇದರಲ್ಲಿ ಎಷ್ಟು ಸತ್ಯ ಇದೆಯೋ ಸುಳ್ಳಿದೆಯೋ ಗೊತ್ತಿಲ್ಲ. ಆದ್ರೆ ಚೈತ್ರ ಭಾವ ಕೆಲಸ ಮಾಡ್ತಾ ಇದ್ದ ಬ್ಯಾಂಕ್ನಲ್ಲಿ ಹಣ ಇಟ್ಟಿದ್ದು ಮಾತ್ರ ಸತ್ಯ. ಅದನ್ನ ಪೊಲೀಸರು ವಶಪಡಿಸ್ಕೊಂಡಿದ್ದು ಸತ್ಯ. ಹೀಗಾಗಿ ಯಾವುದನ್ನೂ ಅಲ್ಲಗಳೆಯೋದಿಕ್ಕಾಗಲ್ಲ. ಚೈತ್ರಾ ಕುಂದಾಪುರ ತಾನು ಮದುವೆಯಾಗೋ ಹುಡುಗನ ಬಗ್ಗೆ ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಮದುವೆ ದಿನದವರೆಗೂ ಹುಡುಗ ಯಾರು ಅನ್ನೋದು ಗೊತ್ತಿರಲಿಲ್ಲ. ಮದುವೆಯಾದಾಗ್ಲೇ ಗೊತ್ತಾಗಿದ್ದು ಉದ್ಯಮಿ ಗೋವಿಂದ ಪೂಜಾರಿಗೆ ವಂಚಿಸಿದ ಕೇಸ್ನಲ್ಲಿ ಚೈತ್ರಾ ಜೊತೆ ಈತನು ಜೈಲಿಗೆ ಹೋಗಿದ್ದ ಅಂತ. ಹೀಗಾಗಿಯೇ ಚೈತ್ರಾ ತಂದೆ ಚೈತ್ರಾನೂ ಕಳ್ಳಿಯೇ, ಅವನ ಗಂಡನೂ ಕಳ್ಳನೇ ಅಂದಿದ್ದು. ಚೈತ್ರಾ ಮೋಸ ಮಾಡಿದ್ದಾರೋ ಇಲ್ವೋ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದ್ರೆ ಈಗ ಇವರ ಬದುಕಲ್ಲಿ ಬಿರುಗಾಳಿ ಎದ್ದಿರೋದು ಮಾತ್ರ ನಿಜ. ಚೈತ್ರಾ ಮತ್ತು ತಾಯಿ ಒಂದ್ ಕಡೆಯಾದ್ರೆ ಅಪ್ಪ ಹಾಗೂ ದೊಡ್ಡಕ್ಕ ಇನ್ನೊಂದ್ ಕಡೆ. ಒಟ್ನಲ್ಲಿ ಸಂಸಾರದ ಗುಟ್ಟು ಬೀದಿಗೆ ಬಿದ್ದಿದ್ದು ನೋಡೋರಿಗಂತೂ ಒಳ್ಳೆ ಮಜಾ ಸಿಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.